Hello friends, welcome to Krishna's kitchen. ಹಾಗೆಯೇ ಇವತ್ತಿನ ಸ್ಪೆಷಲ್ ದೀಪಾವಳಿ ಸ್ಪೆಷಲ್ ಬಿಸಿ ಬಿಸಿ ಕಜ್ಜಾಯ. ಸ್ವೀಟಾಗಿ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ, ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ಮತ್ತು ಮಾಡುವ ವಿಧಾನ ನೋಡೋಣ. ನೋಡಿ, ಈಗ ನಾನು ಒಂದು ಗ್ಲಾಸಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಚೆನ್ನಾಗಿ ತೊಳ್ಕೊಬೇಕು. ಒಂದೆರಡು ಸಲ ತೊಳೆದ್ಬಿಟ್ಟು ಮತ್ತು ಅದಕ್ಕೆ ಒಂದು ಅಕ್ಕಿ ಮುಳುಗೋವಷ್ಟು ಮೇಲೆ ಸ್ವಲ್ಪ ಅಷ್ಟು ನೀರನ್ನು ಹಾಕ್ಕೋಬೇಕು. ಹಾಕ್ಬಿಟ್ಟು ಅದಕ್ಕೆ ಒಂದು ಪ್ಲೇಟ್ನ ಮುಚ್ಚಿ ಒಂದು ಓವರ್ ನೈಟ್ ಅದನ್ನು ನೆನೆಯೋದಕ್ಕೆ ಬಿಟ್ಟಿದ್ದೀವಿ. ನೋಡಿ, ಈಗ ಬೆಳಗ್ಗೆ ಎದ್ದಿದ ತಕ್ಷಣ ತೆಗೆದು ನೋಡಿದರೆ ಅಕ್ಕಿ ಚೆನ್ನಾಗಿ ನೆಂದಿದೆ. ನೀರೆಲ್ಲನೂ ಸೋಸ್ಕೋಬೇಕು. ನೀರೆಲ್ಲನೂ ಬಸಿದ್ಬಿಟ್ಟು ಅಕ್ಕಿನ ಈ ರೀತಿ ಹಾರಾಕ್ಕೋಬೇಕು. ತುಂಬ ಎಲ್ಲ ಆರಿಸೋದೇನು ಬೇಕಾಗಿಲ್ಲ, 1 to 2 hours ಆರಿದರೆ ಸಾಕು. ನೋಡಿ, ಈಗ ಅಕ್ಕಿ ಚೆನ್ನಾಗಿ ಆರಿದೆ. 1-2 ಅವರ್ಸ್ ಆದರೆ ಸಾಕು. ಹಿಂಗೆ ಮುಟ್ಟಿರೋ ಅಕ್ಕಿ ಪುಡಿ ಪುಡಿ ಆಗುತ್ತೆ, ಆ ಥರ ಚೆನ್ನಾಗಿ ನೆಂದಿದೆ. ಈಗ ಇದಕ್ಕೆ ನಾನೊಂದು ಮಿಕ್ಸಿ ಜಾರನ್ನ ತೊಗೊಂಡಿದ್ದೀನಿ. ಅಕ್ಕಿನ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ನೈಸಾಗಿ ರುಬ್ಕೋಬೇಕು. ಅಂದರೆ ತುಂಬ ನೈಸಾಗೆಲ್ಲ ರುಬ್ಕೊಳಕ್ಕೆ ಹೋಗ್ಬಾರ್ದು, ಸ್ವಲ್ಪ ತರಿ ತರಿಯಾಗಿ ಇರಬೇಕು. ನೋಡಿ, ಈ ರೀತಿಯಾಗಿ ನಾನು ರುಬ್ಬಿಟ್ಕೊಂಡಿದ್ದೀನಿ. ಈ ರುಬ್ಬಿರೋ ಹಿಟ್ಟನ್ನು ನಾನೀಗ ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಮತ್ತು ನಾನು ಸ್ವಲ್ಪ ಕಡಲೆ ಬೀಜನೂ ಸಹ ಹುರ್ಕೊಂಡಿದ್ದೆ. ಕಡಲೆ ಬೀಜ ಮತ್ತು ಏಲಕ್ಕಿನ ರುಬ್ಕೋಬೇಕು. ರುಬ್ಬಿ ಪುಡಿ ಮಾಡಿಟ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಕೊಬ್ಬರಿ, ಒಣ ಕೊಬ್ಬರಿ ಅದನ್ನು ಸಹ ಚಿಕ್ಕದಾಗೆಲ್ಲ ತುರಿದು ಇಟ್ಕೊಂಡಿದ್ವಿ. ಈಗ ನಾವು ರುಬ್ಬಿರೋ ಅಕ್ಕಿ ಪುಡಿಗೆ ಕೊಬ್ಬರಿ ಮತ್ತು ಕಡಲೆ ಬೀಜ, ಏಲಕ್ಕಿ, ಸ್ವಲ್ಪ ಮೈದಾ, ಒಂದು ಸ್ಪೂನು ಅಷ್ಟು ಮೈದಾನ ಹಾಕ್ಕೊಂಡಿದ್ದೀವಿ. ಹಾಕ್ಬಿಟ್ಟು ಎಲ್ಲನೂ ನೋಡಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ಮಿಕ್ಸ್ ಮಾಡಿಬಿಟ್ಟು ಇದನ್ನು ಪಕ್ಕಕ್ಕೆ ಇಟ್ಬಿಡ್ತೀವಿ. ಮತ್ತು ನೋಡಿ, ಈಗ ನಾನು ಒಂದಿಷ್ಟು ಒಂದು ಮೂರು ಉಂಡೆ ಅಷ್ಟು, ಒಂದು 100 ಗ್ರಾಮ್ 150 ಗ್ರಾಮಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಅದನ್ನು ಚಿಕ್ಕದಾಗಿ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀವಿ. ಈ ಕಡೆ ಸ್ಟವ್ ಆನ್ ಮಾಡಿ ಒಂದು ಬಾಣಲಿನ ಇಟ್ಬಿಟ್ಟು ಅದಕ್ಕೆ ಬೆಲ್ಲನ ಹಾಕ್ಕೊಂಡಿದ್ದೀವಿ. ಚಿಕ್ಕ ಗ್ಲಾಸಲ್ಲಿ ಒಂದು ಅರ್ಧ ಗ್ಲಾಸ್ ಅಷ್ಟಷ್ಟೇ ನೀರನ್ನು ಹಾಕ್ಕೋಬೇಕು, ತುಂಬ ಎಲ್ಲ ಹಾಕ್ಕೊಳಕ್ಕೆ ಹೋಗ್ಬಾರ್ದು. ನೋಡಿ, ನೀರು ಹಾಕ್ಕೊಂಡಿದ್ದ ತಕ್ಷಣ ಬೆಲ್ಲನೂ ಹಾಗೆ ಕರಗ್ತಾ ಇದೆ. ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಹಂಗೇನೆ ಎಲ್ಲನೂ ಮಿಕ್ಸ್ ಮಾಡ್ಕೊತ ಕರಗಿಸ್ಕೊತ ಇರಬೇಕು. ನೋಡಿ, ಈ ರೀತಿಯಾಗಿ ಕರಗಿದೆ. ಅಂದರೆ ಬೆಲ್ಲದ ಪಾಕ ತುಂಬ ಗಟ್ಟಿ ಎಲ್ಲ ಬರಬಾರ್ದು, ಅಥವಾ ಒಂದೆಳೆ ಪಾಕ ಆ ಥರ ಎಲ್ಲ ಬರಬಾರ್ದು. ಮೀಡಿಯಮಾಗಿ ಬಂದರೆ ಅಷ್ಟೇ ಸಾಕು.
ನೋಡಿ, ಈ ರೀತಿ ಬಬಲ್ಸ್ ಎಲ್ಲ ಬರ್ತಾಯಿದೆ. ಈಗ ಇದು ಬೆಲ್ಲದ ಪಾಕ ರೆಡಿಯಾಗಿದೆ. ಇದಕ್ಕೆ ನಾವು ಮುಂಚೆನೇ ಮಾಡಿಟ್ಟಿದ್ವಲ್ಲ ಎಲ್ಲ ಅಕ್ಕಿ ಪುಡಿ ಮಿಕ್ಸ್ ಮಾಡಿಟ್ಟಿರತಕ್ಕಂಥ ಪೌಡರ್ನ ಈಗ ಬೆಲ್ಲದ ಪಾಕದಲ್ಲಿ ಹಾಕ್ಕೊಳ್ತಾ ಇದ್ದೀವಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೀಟಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಒಂದೇ ಸಲ ಹಾಕ್ಬಿಟ್ಟು ತಿರುಗಿಸ್ತೀವಂದರೆ ಅದೆಲ್ಲ ಉಂಡೆ ಉಂಡೆಯಾಗಿ ಗಂಟು ಗಂಟಾಗುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಈ ರೀತಿ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈಗ ನಾವು ಪೌಡರೆಲ್ಲ ಹಾಕಿ ಮಿಕ್ಸ್ ಆಗ್ತಾ ಇದೆ. ಇದೇ ಥರ ಒಂದು 3ರಿಂದ 4 ನಿಮಿಷ ನಾವು ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ತಿರುಗಿಸ್ಕೋಬೇಕು. ನೋಡಿ, ಸ್ವಲ್ಪ ಗಟ್ಟಿಯಾಗಿದೆ ಈಗ. ಇದನ್ನು ನಾವು ಒಂದು 3ರಿಂದ 4 ಅವರ್ ಹಾಗೇ ಮುಚ್ಚಿಡಬೇಕು. ಆವಾಗ ಸ್ವಲ್ಪ ಡ್ರೈ ಆಗುತ್ತೆ. ನೋಡಿ, ಸ್ವಲ್ಪ ತೆಳು ಇತ್ತಲ್ಲ, ಒಂದು 3 to 4 hours ಆದಮೇಲೆ ಈ ರೀತಿ ಎಲ್ಲನೂ ನೀಟಾಗಿ ಎಲ್ಲ ಕಲಿಸ್ಕೊಂಡ್ಬಿಟ್ಟು ಮಿಕ್ಸ್ ಮಾಡಿ ನೋಡಿ, ಈ ಥರ ಮುದ್ದೆ ಥರ ಮಾಡಿ ರೌಂಡಲ್ಲಿ ಇಟ್ಕೊಂಡಿದ್ದೀವಿ. ಮತ್ತು ತುಂಬ ಸಾಫ್ಟಾಗಿ ಸ್ಮೂತಾಗಿ ಚೆನ್ನಾಗಿ ರೆಡಿಯಾಗಿದೆ ಪಾಕ. ಈ ಕಡೆ ಸ್ಟವ್ ಆನ್ ಮಾಡಿಬಿಟ್ಟು ನಾನು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ ಬಾಣಲಿಗೆ. ಎಣ್ಣೆ ಬಿಸಿ ಆಗಬೇಕು. ಎಣ್ಣೆ ಬಿಸಿ ಆಗೋಷ್ಟರಲ್ಲಿ ನಾವು ಚಿಕ್ಕ ಚಿಕ್ಕ ಉಂಡೆನ ಮಾಡ್ಕೊಂಡ್ಬಿಟ್ಟು ನೋಡಿ, ಈ ರೀತಿ ಒಂದು ಪೇಪರ್ ಮೇಲೆ ಎಣ್ಣೆ ಸವರ್ಬಿಟ್ಟು ತಟ್ಕೋಬೇಕು. ಒಂದೊಂದೇ ಎಲ್ಲನೂ ತಟ್ಟಿದಾಗಿದ ತಕ್ಷಣ ನೋಡಿ, ಕಾದಿರ್ತಕ್ಕಂಥ ಎಣ್ಣೆಗೆ ಈಗ ಹಾಕ್ಕೊಳ್ತಾ ಇದ್ದೀವಿ. ಎಣ್ಣೆನ ತುಂಬ ಎಲ್ಲ ಕಾಯ್ಸೋಕೆ ಹೋಗ್ಬಾರ್ದು, ಹಾಕಿದ ತಕ್ಷಣ ಸೀದೋಗುತ್ತೆ ಅಥವಾ ಕಪ್ಪಗಾಗುತ್ತೆ. ಮೀಡಿಯಮಲ್ಲಿ ಎಣ್ಣೆನ ಕಾಯಿಸ್ಕೊಂಡ್ಬಿಟ್ಟು ಹಾಕ್ಕೋಬೇಕು. ನೋಡಿ, ಈ ರೀತಿಯಾಗಿ ಕಜ್ಜಾಯ ರೆಡಿ ಆಗ್ತಾ ಇದೆ. ನೋಡಿ, ಒಂದು 4ರಿಂದ 5 ನಿಮಿಷ ಉರಿನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಈ ರೀತಿ ಎಲ್ಲನೂ ಮೇಲೆ ಕೆಳಗೆ ಹಾಕ್ಕೊಂಡ್ಬಿಟ್ಟು ಅದನ್ನು ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡ್ತಾ ಬೇಯಿಸ್ಕೋಬೇಕು. ಇಲ್ಲಾಂದರೆ ಉರಿ ತುಂಬ ಇಟ್ಟರೆ ಸೀದೋಗ್ಬಿಡುತ್ತೆ, ಇಲ್ಲ ಕಪ್ಪಾಗ್ಬಿಡುತ್ತೆ. ನೋಡಿ, ಈ ರೀತಿಯಾಗಿ ಕಜ್ಜಾಯ ಬಿಸಿ ಬಿಸಿ ಕಜ್ಜಾಯ ರೆಡಿಯಾಗಿದ್ದಾವೆ. ಮತ್ತು ಹಾಗೆಯೇ ಉಳಿದಿರ್ತಕ್ಕಂಥ ಎಲ್ಲದನ್ನು ಈ ರೀತಿ ತಟ್ಬಿಟ್ಟು ಒಂದೊಂದೇ ಎರಡೆರಡೇ ಹಾಕ್ಕೊಂಡು ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ಬೇಯಿಸ್ಕೊತಾ ಇದ್ದೀವಿ. ಕಜ್ಜಾಯ ನಿಮಗೂ ಇಷ್ಟ ಆದರೆ ಒಂದು ಸಲ ಟ್ರೈ ಮಾಡಿ, ಹಾಗೆ ಹೇಗಿರುತ್ತೆ ಅಂತ ಕಮೆಂಟ್ ಮಾಡಿ. ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Krishna's kitchen ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.